ರೋಡ್ ರೇಜ್ ಮಾಡುವವರಿಗೆ ಬಿಸಿ ಮುಟ್ಟಿಸಿದ ಸಂಚಾರಿ ಪೊಲೀಸರು. ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಆಗಿದ್ದ ವಿಡಿಯೋ ವಿಡಿಯೋ ಪರಿಶೀಲನೆ ನಡೆಸಿ ಸುಮೋಟೋ ಕೇಸು ದಾಖಲಿಸಿ ಆರೋಪಿ ಬಂಧನ. ಮೂವತ್ತು ವರ್ಷದ ಉದಯನ್ ಬಂಧಿತ ಆರೋಪಿ. ಹೆಬ್ಬಾಳ ಯಲಹಂಕ ಮುಖ್ಯ ರಸ್ತೆಯಲ್ಲಿ ನಡೆದಿದ್ದ ರೋಡ್ ರೇಜ್. ಮುಖ್ಯ ರಸ್ತೆಯಲ್ಲಿ ರಾಂಗ್ ಪಾರ್ಕಿಂಗ್ ಮಾಡಿದ್ದಲ್ಲದೆ ಹಿಮ್ಮುಖ ಚಾಲನೆ ಮಾಡಿದ್ದ. ನಂತರ ದ್ವಿಚಕ್ರ ವಾಹನ ಸವಾರನ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆಗೆ ನಡೆಸಿದ್ದ ಆರೋಪಿ. ಕಾರು ಚಾಲಕನ ದುರ್ವರ್ತನೆಗೆ ವ್ಯಾಪಕ ಟೀಕೆಗೊಳಗಾಗಿತ್ತು. ಸಂಚಾರ ನಿಯಮ ಉಲ್ಲಂಘಿಸಿದ್ದು ಅಲ್ಲದೆ ಹಲ್ಲೆ ನಡೆಸಿದ್ದ ಉದಯನ್. ಈ ಹಿನ್ನೆಲೆ ಹೆಬ್ಬಾಳ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಕಾರು ನಂಬರ್ ಆಧರಿಸಿ ಆರೋಪಿಯನ್ನ ಬಂಧಿಸಿದ್ದಾರೆ ಪೊಲೀಸರು. ಹೆಬ್ಬಾಳ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು.
ಮಾತಾಡಕ್ ಬರಲ್ವಾ?
ವಿಡಿಯೋ ತೆಗಿತಾ ಇದ್ದೀನಿ.
ವಿಡಿಯೋ ತೆಗಿ. ಮಾತಾಡಕ್ ಬರಲ್ವಾ?
ನೀವು ನೀವೇನ್ ಮಾಡಿದ್ರ?
ರೋಡ್ ಅಷ್ಟು ದೊಡ್ಡದಿಲ್ವಾ? ಕಾಣಿಸಲ್ವಾ ನಿನ್ಗೆ?
ನೀವೇನ್ ಹೇಳಿದ್ರ?
ವಿಡಿಯೋ ಮಾಡು.
ನೀವೇನ್ ಹೇಳಿದ್ರ?
ಏನು?
ನೀವೇನ್ ಹೆಂಗೆ ಹಿಂಗೆ ಮಾಡಿಲ್ಲ?
ಏನ್ ಮಾಡ್ದೆ ನೀನು? ಯಾವ ಇದ್ ಮಾಡ್ತಿದ್ಯಾ?
ಕೊಟ್ಟು ನಿಮ್ಗೆ ಮಾತಾಡಿದ್ದೀನಿ.
ಬಿಟ್ರೆ
ನೀವು ನಿಮ್ ಲ್ಯಾಂಗ್ವೇಜ್ ನೋಡಿ ಫಸ್ಟ್.
ಏಯ್, ಅಲ್ಲಿ ರೋಡ್ ಅಷ್ಟು ದೊಡ್ಡದು ಕಾಣಿಸಲ್ವಾ ನಿನ್ಗೆ?
ಸರ್, ನೀವು
ಏಯ್, ರೋಡ್ ಅಷ್ಟು ದೊಡ್ಡ ಕಾಣಿಸಲ್ವಾನೋ? ಆ ಕಡೆ ಹೋಗ್ಬೇಕು ನೀನ್ ಮುಚ್ಕೊಂಡು ಸಿಗ್ನಲ್ ಬರ್ತಾ ಇರ್ತಾನೆ.
ಸಡನ್ ಆಗಿ ಬಂದ್ರೆ ಹೆಂಗಾಗುತ್ತೆ ಹೇಳಿ? ಸಡನ್ ಬ್ರೇಕ್ ನಾನು.
ಏಯ್, ಅಷ್ಟು ದೊಡ್ಡ ರೋಡಲ್ಲಿ ಸೈಡ್ ಬರ್ತಾ ನೀನು ನನಗೆ ಹೇಳ್ತಾ ಇದೀಯಾ? ಗಾಡಿ ಒಂದು ಬರ್ತಾ ಇದ್ದೀನಿ, ಕಾಣಿಸಲ್ವಾ?
ನಿಮಗೆ
ಏಯ್, ಏನು ನಿಮ್ಗೆ ನಾನ್ ರೆಸ್ಪೆಕ್ಟ್ ಕೊಟ್ಟು ಮಾಡ್ತಾ ಇರ್ತಾರೋದು.
ರೆಸ್ಪೆಕ್ಟ್ ಕೊಟ್ಟು ಮಾತಾಡಕ್ಕಾಗಲ್ಲ ಅಂದ್ರೆ ಮಾತಾಡಬೇಡಿ.
ಹೋಗಲ್ಲ.
ತಗೊಂಡ್ ಬರೋ ಅಂದ್ರೆ ಏನು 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 ಹಾಕ್ತೀನಿ ಬಿಡು, ಹಾಕ್ತೀನಿ.
ಸಾಕ್, ಹೋಗಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.